ಟೀ ಅಂದರೆ ಒಂದು ಕನೆಕ್ಟ್ ಮಾಡಲಿಕ್ಕೆ ಒಂದು ಮಾಧ್ಯಮ, ನಿಮ್ಮ ಪ್ರೀತಿ ಮತ್ತು ನಿಮ್ಮದು ಹಾಸ್ಪಿಟಾಲಿಟಿ ತೋರಿಸ್ಲಿಕ್ಕೆ ಒಂದು ಅವಕಾಶ. ಆಮೇಲೆ ಒಬ್ಬರ ಜೊತೆ ಕೂತು ನಿಮ್ಮದು ಹರಟೆ, ನಿಮ್ಮದು ಮಾತು, ಒಬ್ಬನ ಜೊತೆ ನಿಮಗೆ ಇನ್ನು ಮಾತಾಡ್ಲಿಕ್ಕೆ ಒಂದು ಸಿಗಂತ ಅವಕಾಶ. ಫಾರ್ ಎಕ್ಸಾಂಪಲ್, ಇವಾಗ ಯಾರಾದ್ರೂ ಅವಸರ ಅವಸರದಲ್ಲಿ ಇರ್ತಾರೆ, ನಿಮ್ಮ ಮನೆಗಾದ್ರೂ ಬಂದಿರ್ತಾರೆ, ಒಂದು ಟೀ ಆದರೂ ಕುಡ್ಕೊಂಡು ಹೋಗೋಣ ಅಂತ ಒಂದು ಹೇಳ್ತೀರಾ, ನೀವು ಹೇಳ್ತೀರಲ್ವಾ? ಸೊ ಹೇಳಿದಾಗ ಆ ಎದುರಿನ ಮನುಷ್ಯ ಎಷ್ಟೇ ಅವಸರದಲ್ಲಿದ್ದರೂ ಕೂಡ ಸ್ವಲ್ಪನಾದ್ರೂ ನಿಮ್ಮ ಜೊತೆ ಕೂತ್ಕೊಂಡು ಮಾತಾಡಿ ಹರಟೆ ಹೊಡೆದು ಸ್ವಲ್ಪ ಮನಸ್ಫೂರ್ತಿಯಾಗಿ ಇನ್ನೂ ಒಂದು ಕನೆಕ್ಟ್ ಆಗ್ತಾನೆ. ಆ ಕೊಡ್ಲಿಕ್ಕೆ ಅವಕಾಶ ಸಿಗೋದೇ ಟೀಯಿಂದನ. ಟೀ ಅಂತಂದ್ರೆ ಒಂದು ಅದರಲ್ಲಿ ಒಂದು ಕೆಫಿನ್ ಅಂತ ಒಂದು ಕಂಟೆಂಟ್ ಇರುತ್ತೆ, ಕೆಫಿನ್ ಅಂಡ್ ಥೆನಿನ್ ಅಂತ. ಸೊ ಅದು ನಿಮ್ಮ ಶರೀರದಲ್ಲಿ ಒಂದು ಸ್ವಲ್ಪ ಎನರ್ಜಿ ಬ್ರಿಂಗ್ ಮಾಡ್ತದೆ. ಅಂದರೆ it will trigger some amount of you know like you know energy in your body. ಆ ಬೆಳಗ್ಗೆ ಎದ್ದ ತಕ್ಷಣ ಒಂದು ಬಾಡಿ ಸುಸ್ತಾಗಿರ್ತದೆ. ಆ ಒಂದು ಸ್ವಲ್ಪ ಬಿಸಿ ಬಿಸಿ ಆಗಿರೋಂಥ ಟೀ ಕುಡಿದಾಗ, ನೀರು ಮತ್ತು ಎಲ್ಲ ಕುಡಿದಾಗ ನಿಮ್ಮ ಬಾಡಿ ಹೈಡ್ರೇಟ್ ಆಗಿ ಒಂದು ಸ್ವಲ್ಪ ಎನರ್ಜಿ ಸಿಗ್ತದೆ ಬೆಳಗ್ಗೆ. ಡೈಜೆಷನ್ಗೂ ಇಂಪ್ರೂವ್ಮೆಂಟ್ ಆಗುತ್ತೆ ಒಂದು. ಅದೇ ಥರ ನೀವೊಂದು ಮಧ್ಯಾಹ್ನ ಆದಮೇಲೂ ಊಟ ಆಗಿ ಸುಸ್ತಾಗಿರ್ತೀವಿ, ಆ ಟೈಮಲ್ಲಿ ಬಿಸಿ ಟೀ ಮತ್ತು ಹಾ ಇದು ನೀವು ಕುಡಿದಾಗ it gives you energy and some like kind of a relaxation to your body. Usually ಸ್ವಲ್ಪ ಆ್ಯಸಿಡಿಟಿ ಅಂತ ಇದ್ದೇ ಇರುತ್ತೆ. ಟೀ ನ್ಯಾಚುರಲಿ ಒಂದು ಆ್ಯಸಿಡಿಕ್ ಅಂದರೆ ನಿಮ್ಗೆ ಅದರಲ್ಲಿ ಏನಾಗುತ್ತಲ್ಲ, ಟೀ ಕುಡಿದ್ಮೇಲೆ ಸ್ವಲ್ಪ ಆ್ಯಸಿಡಿಟಿ ಫೀಲ್ ಆಗುತ್ತೆ. ಬಟ್ ಏನಂತಂದರೆ ಈಗ ನಾವು ಏನನ್ನು ತಿಂದು ಕುಡಿದಾಗ ಅಷ್ಟೊಂದು ಇಂಪ್ಯಾಕ್ಟ್ ಆಗೋದಿಲ್ಲ. ನೀವು ಕಾಫಿ ಆಗಲಿ ಕುಡೀರಿ ಅಥವಾ ಟೀ ಆಗಲಿ ಕುಡಿ, ಏನಾದ್ರು ಎಂಟಿ ಸ್ಟಮಕ್ ಯಾವತ್ತೂ ಏನನ್ನು ಕುಡಿಬೇಡಿ. Point number one. Point number two, ಯಾವುದೇ ಟೀ ಅಥವಾ ಕಾಫಿ ಕುಡಿಯೋಕ್ಕಿಂತ ಮುಂಚೆ ಅಥವಾ ಇಂಥ ತೊಗೊಳೋಕ್ಕಿಂತ ಮುಂಚೆ ನೀವು ಸಾಕಷ್ಟು ನೀರು ಕುಡೀರಿ. ಯಾಕಂದರೆ ಅದರಿಂದ ಏನಾಗ್ತದೆ, it will give you the hydration, ಒಂದು ಬ್ಯಾಲೆನ್ಸ್ ಕೊಡ್ತದೆ. ಜೊತೆಗೆ ಸ್ವಲ್ಪ ಏನು ಬೆಳಗ್ಗೆ ತೊಗೊಳ್ಳುವ ಕನಿಷ್ಠ ಪಕ್ಷ ಒಂದು ಬಿಸ್ಕಿಟು ಅಥವಾ ಏನಾದರೂ ಒಂದು ಸ್ವಲ್ಪ ನೀವು ತೊಗೊಂಡು ಅದನ್ನು ಟೀ ಕುಡಿದಾಗ ಎಸಿಡಿಕ್ ಆಗೋದಿಲ್ಲ. Worst of the worst case, ನಿಮ್ಗೆ ಹಬ್ಬಬ್ಬ ಅಂತಂದರೆ ಸ್ವಲ್ಪ ಪಿತ್ತು ಆದ ಅಥವಾ ನಿಮ್ಗೆ ಜಾಸ್ತಿ ಎದೆ ಉರಿ ಅಂತ ಅನ್ಸಿ ಒಂದು ಗ್ಲಾಸ್ ನೀರು ಕುಡಿದ್ರು ಕೂಡ ಇಮಿಡಿಯೇಟ್ಲಿ ಅದು ಮೈನರ್ ಆಗಿ ಹೋಗ್ತದೆ, ಡೈಲ್ಯೂಟ್ ಆಗಿ. ಅದರಿಂದ ಅಂಥದ್ದೇನು ಅಡ್ಡ ಪರಿಣಾಮಗಳಿಲ್ಲ. ಹಾಂ, ಒಂದೇನು ಅಬ್ಸರ್ವೇಷನ್ ಮಾಡ್ಬೇಕಂದ್ರೆ ಅತಿಯಾಗಿ ಯಾವುದೇ ಮಾಡಿದ್ರು ಸರ್ವತ್ರ ವರ್ಜಿತಮ್ ಅಂತಾರೆ. ಅದೇ ಥರ ಇದನ್ನು ಟೀ ಆಯಿತು, ಯಾವುದೇ ಅತಿಯಾಗಿ ಕುಡಿದ್ರೆ ಅಫ್ಕೋರ್ಸ್ ಗ್ಯಾಸ್ಟ್ರಿಕ್ ಆಗುತ್ತೆ, ಇಲ್ಲಂತಿಲ್ಲ. ಆಮೇಲೆ ನಿಮ್ಗೆ ಎದೆ ಉರಿತ ಬರುತ್ತೆ, ಡೈಜೆಷನ್ಗೆ ಸಮಸ್ಯೆ ಆಗ್ತವೆ. ಅದು ಏನಾಗುತ್ತೆ, ಎಲ್ಲಕ್ಕಿಂತ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟು ನಿಮ್ಮದು ಜೀರ್ಣಶಕ್ತಿ ಹೆಂಗಿದೆ ಅದ್ರ ಮೇಲೆ ಹೋಗ್ತದೆ. ಯಾಕಂದರೆ ಕೆಲವೊಬ್ಬರಿಗೆ over a period of ageing ಆದಮೇಲೆ ಬೇರೆ ಬೇರೆ ಕಾರಣಗಳಿಂದಾಗಿ ನಿಮ್ಮ ಡೈಜೆಷನ್ ಸಿಸ್ಟಮ್ ವೀಕ್ ಆಗಿರುತ್ತೆ. ಆ ಟೈಮಲ್ಲಿ ನೀವು ಟೀ ಕುಡಿದ್ರೆ ಅದು one of the triggering factor ಹೊರತು ಟೀದಲ್ಲೇ ದೋಷ ಇದೆ ಅನ್ನೋದು that is very difficult to accept it. ಹಾಂ, ಬಟ್ ಮಾರ್ಕೆಟಲ್ಲಿ ಕೆಲವೊಂದು ಕಲಬೆರಕೆ ಟೀಗಳಿರ್ತವೆ, ಅದೊಂದು ಬೇರೆ ವಿಚಾರ. But by and large tea is not an like ಅದರಿಂದನೇ ಎಲ್ಲ ಸಮಸ್ಯೆ ಆಗ್ತದೆ ಅಂತ ಅನ್ನೋದು that is not acceptable.